Hello guys, welcome back to Kusuma YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಮ್ಮ ಕೈಗಳನ್ನು ಹೇಗೆಲ್ಲ ರಕ್ಷಣೆ ಮಾಡ್ಕೋಬಹುದು ಅಂತ ಹೇಳಿ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಈ ಥರ ಇದೆ ಈಗ ಕೈ. ಇದನ್ನು ಹೇಗೆಲ್ಲ ನಾವು ನೀಟಾಗಿ ಕ್ಲೀನಾಗಿ ಇಟ್ಕೋಬೋದು ಅನ್ನೋದನ್ನು ತೋರಿಸ್ತೀನಿ. ಮತ್ತು ಉಗುರುಗಳನ್ನು ಹೇಗೆ ಮೇಂಟೈನ್ ಮಾಡೋದು, ಹೇಗೆಲ್ಲ ಅದಕ್ಕೆ ಶೇಪ್ ಕೊಡೋದು, ಆ ಥರ ಎಲ್ಲ ನಾನು ಕೈ ಬಗ್ಗೆ ಇವತ್ತು ಈ ಥರ ಒಂದು ಟಬ್ ತಗೊಂಡು ನಾನು ಅದಕ್ಕೆ 2 ಚಮಚ ಪೆಡಿಕ್ಯೂರ್ ಮೆನಿಕ್ಯೂರ್ ಸಾಲ್ಟನ್ನು ಹಾಕ್ಕೊಂಡಿದ್ದೆ. ಈಗ ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ಇನ್ನೊಂದು ಅರ್ಧ ಚಮಚ ಹಾಕ್ಕೊಂಡೆ. ಈಗ ನಾನು ಪೆಡಿಕ್ಯೂರ್ ಮೆನಿಕ್ಯೂರ್ ಶಾಂಪು ಇದನ್ನು ಕೂಡ ನಾನು ಹಾಕ್ಕೊಳ್ತೀನಿ. ಹೀಗೆ ಇದನ್ನು ಹಾಕ್ಕೊಳ್ಳೋದ್ರಿಂದ ನಮಗೆ ಕಾಲು ಕೂಡ ಕ್ಲೀನ್ ಆಗುತ್ತೆ. ಇದು ಪೆಡಿಕ್ಯೂರ್ ಮೆನಿಕ್ಯೂರ್ ಸ್ಕ್ರಬ್, ಇದು ಪೆಡಿಕ್ಯೂರ್ ಮೆನಿಕ್ಯೂರ್ ಮಸಾಜ್ ಕ್ರೀಮ್, ಮತ್ತು ಇದು ಕ್ಯೂಟಿಕಲ್ ಸಾಫ್ಟ್ನರ್ ಕ್ರೀಮ್. ಇದನ್ನು ನಾವು ಉಗುರುಗಳಿಗೆ ಯೂಸ್ ಮಾಡ್ತೀವಿ, ಅದಕ್ಕೆ ಇದು ಕೂಡ ಬೇಕು ನಮಗೆ. ಈಗ ನಾನು ಇದು ಎಸಿಟೋನ್ ಅಂತ ನಾನು ಇದನ್ನು ತೆಗೆದಿಡ್ತೇನೆ. ಇದು ನಮಗೆ ಉಗುರನ್ನು ಕ್ಲೀನ್ ಮಾಡಲಿಕ್ಕೆ ಬೇಕು, ಅದಕ್ಕೋಸ್ಕರ ನಾನಿಲ್ಲಿ ಈಗ ಇದಕ್ಕೆ ನಾನು ಇನ್ನೊಂದು ಐಟಮ್ ಹಾಕಲಿಕ್ಕಿದೆ, ನಾನು ಅದನ್ನು ಹಾಕ್ತೀನಿ. ಹೈಡ್ರೋಜನ್ ಪೆರಾಕ್ಸೈಡ್ ಅಂತ ಹೇಳಿ ಇದನ್ನು ನಾನು ನೀರಿಗೆ ಹಾಕ್ತೇನೆ. ಇದನ್ನು ಹಾಕೋದ್ರಿಂದ ನಮ್ಮ ಕಾಲುಗಳು ಕೈಗಳು ಕೊಳೆ ಎಲ್ಲ ಇದು ಹೋಗುತ್ತೆ ಮತ್ತು ತುಂಬ ಕ್ಲೀನಾಗಿ ಬರುತ್ತೆ, ನಮಗೆ ರಿಲೀಫ್ ಕೂಡ ಸಿಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ತಗೊಂಡೆ. ಹಾಗೆ ಈಗ ಕೈಗಳನ್ನು ಒಂದು 5 ನಿಮಿಷ ಅಥವಾ 10 ನಿಮಿಷ ನಮಗೆ ಟೈಮ್ ಇದ್ದಷ್ಟು ಒಂದು ಎದ್ದಿ ಇಡಬೇಕು ಅದರಲ್ಲಿ ನೀರಲ್ಲಿ. ಈ ಥರ ನೋಡಿ, ಈ ಥರ ಮೇಲೆವರೆಗೂ ನೆನೆಸಿ ನೆನೆಸಿ ನಾವು ಕೈಯನ್ನು ಅದ್ದಿಡಬೇಕು. ಯಾಕೆಂದರೆ ಕೈ ಖಾಲಿ ಇಟ್ಟರೆ ಇದು ಕೈ ಅಂಗೈ ಮಾತ್ರ ಇದು ಒದ್ದೆ ಆಗ್ತದೆ ಮತ್ತು ನೆನೀತದೆ. ಈಗ ಮೇಲೆ ಎಲ್ಲ ನೆನೆಸೋದಿಲ್ಲ ಅಲ್ವ, ಅದಕ್ಕೋಸ್ಕರ ಈ ಥರ ನೀರನ್ನು ಮೇಲೆ ಮೇಲೆ ಹಾಕ್ತಾ ಇರಬೇಕು. ಆಗ ಒಂದು 5 ನಿಮಿಷ ಮಾಡೋದ್ರಿಂದ ಈ ಥರ ಕೈ ಬಿಸಿ ನೀರಿಗೆ ಮತ್ತು ಅದರಲ್ಲಿ ಹಾಕಿರೋ ಐಟಮ್ಗೆ ಎಲ್ಲ ಕೊಳೆ ಎಲ್ಲ ನೆನ್ಕೊಳ್ಳುತ್ತೆ. ನಾವು ಪೆಡಿಕ್ಯೂರ್ ಮೆನಿಕ್ಯೂರ್ ಸಾಲ್ಟ್ ಹಾಕಿದ್ದೇವೆ ಮತ್ತು ಅದಕ್ಕೆ ಹೈಡ್ರೋಜನ್ ಪೆರಾಕ್ಸೈಡ್ ಹಾಕಿದ್ದೇವೆ, ಅದಕ್ಕೋಸ್ಕರ ಅದು ಕ್ಲೀನ್ನೆಸ್ಸನ್ನು ಕೊಡುತ್ತೆ. ಅದಕ್ಕೋಸ್ಕರ ನಾನು ಅದನ್ನು ತಗೊಂಡೆ. ಈಗ ನಾನು ಕೈ ಉಜ್ಜಲಿಕ್ಕೆ ಇದು ಬ್ರಷನ್ನು ತೊಗೊಂಡಿದ್ದೀನಿ. ಮತ್ತು ಏನೇನು ಐಟಮ್ ಉಂಟು ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಇದು ನಮ್ಮ ಸ್ಕಿನ್ನೆಲ್ಲ ದಪ್ಪ ಆಗಿರ್ತಲ್ಲ, ಇದು ಉಗುರಿದು ಸೈಡೆಲ್ಲ ಉಜ್ಜಲಿಕ್ಕೆ. ಮತ್ತು ಇದು ಸಣ್ಣ ಚಿಕ್ಕ ಬ್ರಷ್, ಇದೊಂದು ಉಗುರು ಕಟ್ ಮಾಡಲಿಕ್ಕೆ ಸೈಡಲ್ಲಿ, ಮತ್ತು ಇದು ಸೈಡ್ ಉಗುರಲ್ಲಿ ಕೊಳೆಯನ್ನು ತೆಗಿಲಿಕ್ಕೆ, ಮತ್ತು ಇದು ಒಂದು ರೇಜರ್, ನಾನು ಇದನ್ನು ತೊಗೊಂಡಿದ್ದೇನೆ. ಅದು ಯಾವುದಕ್ಕೆ ಯೂಸ್ ಆಗ್ತದೆ ಅಂತ ಲಾಸ್ಟಲ್ಲಿ ತೋರಿಸ್ತೇನೆ ನಿಮಗೆ. ಇಷ್ಟು ಐಟಮ್ ನಾನು ತೊಗೊಂಡಿದ್ದೇನೆ ಇಲ್ಲಿ. ಈಗ ನಾವು ಕೈಯೆಲ್ಲ ಸಾಧಾರಣ ನೆಂದಾಯಿತು. ನಾವು ಇದಕ್ಕೆ ಈಗ ಯಾವುದು ಹಾಕ್ಕೊಳ್ಳೋದಂದರೆ ಹೇಗೆ ಮಾಡೋದು ಅಂತೇಳಿ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಈ ಥರ ಒಂದು 5 ನಿಮಿಷ ನಮ್ಮದು ಆಯ್ತಲ್ಲ. ಈಗ ನಾನು ಸ್ಕ್ರಬ್ಬರ್ ತಗೊಳ್ತೀನಿ. ಸ್ಕ್ರಬ್ಬನ್ನು ತಗೊಂಡು ಕೈಗೆ ಸ್ವಲ್ಪ ಸ್ಕ್ರಬ್ ಮಾಡ್ತೀನಿ. ಈ ಥರ ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಕೈಯಲ್ಲಿ ಇರುವ ಡ್ರೈನೆಸ್ ಇರುತ್ತೆ, ಮತ್ತು ಕೊಳೆ ಇರುತ್ತೆ, ಮತ್ತು ಬಿಸಿಲಿಗೆ ಟ್ಯಾನ್ ಆಗಿರುತ್ತೆ ಕೈ, ಮತ್ತು ತುಂಬ ಕೊಳೆ ಆಗಿರ್ತದೆ, ಮತ್ತು ರಫ್ ಆಗಿರ್ತದೆ. ಅದಕ್ಕೋಸ್ಕರ ಈ ಥರ ನಾವು ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಕೈ ಸಾಫ್ಟ್ನೆಸ್ ಆಗುತ್ತೆ, ಕ್ಲೀನ್ ಆಗುತ್ತೆ, ಮತ್ತು ಕಲರ್ ಕೂಡ ನಮ್ಮ ಹೇರ್ ಎಲ್ಲ ರಿಮೂವ್ ಆಗಲಿಕ್ಕೂ ಹೆಲ್ಪ್ ಆಗುತ್ತೆ, ಮತ್ತು ನಮಗೆ ಕೈಗಳ ಸಾಫ್ಟ್ನೆಸ್ ಕೂಡ ಆಗುತ್ತೆ. ಮತ್ತು ನಮಗೆ ಟ್ಯಾನ್ ಆಗಿದ್ದು ಇಂಪಾರ್ಟೆಂಟ್, ಟ್ಯಾನ್ ಆಗಿದ್ದು ಕೂಡ ರಿಮೂವ್ ಆಗುತ್ತೆ. ಈ ಥರ ನಾವು ಕೈ ಮಾಡ್ಕೊಳ್ಳೋದ್ರಿಂದ ಮತ್ತು ಕೈ ಕೂಡ ಚೆಂದ ಕಾಣ್ತದೆ, ಮತ್ತು ಸಾಫ್ಟಾಗಿರ್ತದೆ. ಅದಕ್ಕೋಸ್ಕರ ನಮ್ಮ ಕೈಗಳು ಕೂಡ ನಮಗೆ ಇಂಪಾರ್ಟೆಂಟ್ ಅಲ್ವಾ, ಅದಕ್ಕೆ ನಮ್ಮ ಕೈಗಳ ಆರೋಗ್ಯವನ್ನು ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ನಾ ಪ್ರತಿಯೊಂದು ಪಾರ್ಟ್ಸಿಗೆ ಕೂಡ ಇಂಪಾರ್ಟೆಂಟೇ ಕೊಡ್ತೀನಿ, ಯಾಕೆಂದರೆ ನಮಗೆ ಎಲ್ಲ ಒರ್ಜಿನಲ್ ಇರೋದು ನಮ್ಮ ಹತ್ರ. ಅದಕ್ಕೋಸ್ಕರ ಮತ್ತು ಒರ್ಜಿನಲ್ ನಾವು ಹಾಳು ಮಾಡ್ಕೋಬಾರ್ದು. ನಮಗೆ ಎಷ್ಟು ದೇವರು ನಮಗೆ ಕೊಟ್ಟಿದ್ದಾನೋ ಅಷ್ಟನ್ನು ನಾವು ಉಳಿಸ್ಕೊಂಡು ಹೋಗಬೇಕು.
ಇಲ್ಲಿ ನಾನೀಗ ಕ್ಯೂಟಿಕಲ್ ಕ್ರೀಮನ್ನು ತಗೊಂಡೆ.
ಅದಕ್ಕೋಸ್ಕರ ನಾನು ಇಲ್ಲಿ ಇದನ್ನು ನಾನು ಉಗುರಿಗೆ ಹಾಕಿ ಸ್ವಲ್ಪ ಉಗುರಿಗೆ ಹಾಕಿ ಬ್ರಷಿಂದ ಉಜ್ಜುತ್ತೀನಿ. ಯಾಕೆಂದರೆ ಈ ಥರ ಉಜ್ಜೋದ್ರಿಂದ ನಮ್ಮ ಉಗುರುಗಳು ಕ್ಲೀನಾಗಿ ನೀಟಾಗಿರ್ತದೆ. ಅದಕ್ಕೋಸ್ಕರ ನಾನು ಈ ಥರ ಕ್ರೀಮನ್ನು ತೊಗೊಂಡು ಉಗುರಿಗೆ ಹಚ್ಕೊಂಡು ಇದನ್ನು ನಾನೀಗ ಬ್ರಷಿಂದ ಉಜ್ಕೊಳ್ತೀನಿ. ಈ ಥರ ಉಜ್ಜೋದ್ರಿಂದ ನಮ್ಮ ಉಗುರುಗಳು ಅಂದವಾಗಿ ಚೆಂದವಾಗಿ ಕಾಣ್ತವೆ. ಅದಕ್ಕೋಸ್ಕರ ನಾನೀಗ ಈ ಥರ ಒಂದು ಬ್ರಷ್ ತೊಗೊಂಡೆ. ಇದನ್ನು ಉಗುರು ಸೈಡಲ್ಲಿ ಮತ್ತು ಉಗುರು ಮೇಲೆ ಎಲ್ಲ ಕಡೆ ಈ ಥರ ಚೆಂದ ಮಾಡಿ ಉಜ್ಕೊಂಡೆ. ಈ ಥರ ಉಜ್ಜೋದ್ರಿಂದ ನಮಗೆ ಉಗುರುಗಳು ತುಂಬ ಕ್ಲೀನಾಗಿ ನೀಟಾಗಿರ್ತವೆ, ಮತ್ತು ಉಗುರಲ್ಲಿದ್ದ ಕೊಳೆಯೆಲ್ಲ ಹೋಗ್ತದೆ. ಹಾಗಾಗಿ ನಾನು ಅದ ಬ್ರಷಿಂದ ಸ್ವಲ್ಪ ಮೇಲುಗಡೆ ಕೂಡ ಉಜ್ಕೊಂಡೆ, ಯಾಕೆಂದರೆ ಕೈ ನೆನ್ಕೊಂಡಿರ್ತದಲ್ವ, ಅದಕ್ಕೋಸ್ಕರ ಅದೇ ಬ್ರಷಲ್ಲಿ ಉಜ್ಜೋದ್ರಿಂದ ನಮ್ಮ ನರಗಳಿಗೂ ರಿಲೀಫ್ ಆಗ್ತದೆ, ಕೈಗಳಿಗೂ ರಿಲೀಫ್ ಆಗ್ತದೆ, ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತದೆ. ಅದಕ್ಕೋಸ್ಕರ ನಾನು ಮಸಾಜೆಲ್ಲ ಮಾಡಿ ಆಯ್ತಲ್ಲ, ಈಗ ಅದೇ ಕ್ಯೂಟಿಕಲ್ ಕ್ರೀಮನ್ನು ನಾನು ಉಗುರು ಬೆರಳಿಗೆ ಹಾಕ್ಕೊಂಡಿದ್ದೆ ಅಲ್ವ, ಈಗ ಬ್ರಷಿಂದ ನಾನು ಸ್ವಲ್ಪ ಈ ಥರ ಉಜ್ಕೊಳ್ತೀನಿ. ಈ ಥರ ಉಜ್ಕೊಳ್ಳೋದ್ರಿಂದ ಅದೇ ಕೈ ಮೇಲೆ ಕೈವರೆಗೂ ಉಜ್ಕೊಳ್ತೀನಿ. ಉಜ್ಜೋದ್ರಿಂದ ನಮ್ಮ ಕೈ ನೀಟ್ನೆಸ್ ಆಗಿ ಕ್ಲೀನಾಗಿ ಕಾಣುತ್ತೆ. ಕೈ ಹೇಗೆ ಬಂತಂತೇಳಿ ತೋರಿಸ್ತೇನೆ ವಿಡಿಯೋ ಎಂಡಲ್ಲಿ. ಈಗ ಸ್ಕಿಪ್ ಮಾಡದೆ ನೋಡಿ. ಈ ಥರ ಈಗ ವಾಶ್ ಮಾಡಿ ಆಯಿತು. ಈಗ ನಾವು ಇದನ್ನು ಡ್ರೈ ಆಗಲಿಕ್ಕೆ ಬಿಡಬೇಕು. ಒರೆಸಿ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸಿ ನಾವೀಗ ಇದನ್ನು ಡ್ರೈ ಆಗಲಿಕ್ಕೆ ಬಿಡಬೇಕು. ಹೀಗೆ ಮಾಡೋದ್ರಿಂದ ನಮ್ಮ ಕೈದು ನರಗಳು ತುಂಬ ಬ್ಲಡ್ ಸರ್ಕ್ಯುಲೇಷನ್ಗೆ ಒಳ್ಳೆಯದಾಗ್ತದೆ, ಮತ್ತು ಕೈಗಳ ಅಂದ ಕೂಡ ಹೆಚ್ಚಿಸ್ತದೆ, ನಮಗೆ ಕೈ ನೋಡಲಿಕ್ಕೆ ಕೂಡ ಚೆಂದ ಕಾಣ್ತದೆ. ಈ ಥರ ನಾನೊಂದು ರೇಜರ್ ತೊಗೊಂಡಿದ್ದೆ ಅಲ್ವಾ, ಅದನ್ನು ಈಗ ಏನು ಮಾಡ್ತೀನಿ ಅಂತ ಹೇಳಿದರೆ, ಈಗ ಸ್ವಲ್ಪ ಆಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತೀನಿ. ಆಲೋವೆರಾ ಜೆಲ್ಲನ್ನು ಹಾಕ್ಕೊಂಡು ಇದನ್ನು ಡೈರೆಕ್ಟ್ ನಾವು ರೇಜರಿಂದ ತೆಗಿಬಾರ್ದು, ಆಲೋವೆರಾ ಜೆಲ್ ಹಾಕಿಯೇ ತೆಗಿಬೇಕು. ಯಾಕೆಂದರೆ ಹೇರ್ ರಿಮೂವ್ ಆಗೋದ್ರಿಂದ ನಮಗೆ ನಾನು ಇದು ಈ ಥರ ಹೇರ್ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ ಹಾಕಿ ಮಾಡ್ಕೊಳ್ಳೋದ್ರಿಂದ ನಮಗೆ ನೇರವಾಗಿ ಸ್ಕಿನ್ನಿಗೆ ಹಾನಿಯಾಗೋದಿಲ್ಲ. ಅದಕ್ಕೋಸ್ಕರ ನಾವು ಅಲೋವೆರಾ ಜೆಲ್ ಹಾಕಿ ಈ ಥರ ಹೇರನ್ನು ನೀಟಾಗಿ ರಿಮೂವ್ ಮಾಡ್ಕೋಬೇಕು. ನನಗೆ ವ್ಯಾಕ್ಸ್ ಮಾಡಲಿಕ್ಕೆ ಇಷ್ಟ ಇಲ್ಲ, ಅದು ಕೂಡ ಕೆಮಿಕಲ್ಲೇ. ವ್ಯಾಕ್ಸ್ಗಳ ನಮಗೆ ರಿಯಾಕ್ಷನ್ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಇಷ್ಟ ಇಲ್ಲ. ನನಗೆ ನ್ಯಾಚುರಲ್ಲಾಗಿ ಏನೆಲ್ಲ ನಾನು ಮಾಡ್ಕೊಳ್ತೀನಿ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಡ್ಬೇಕಂತ ನನ್ನ ಉದ್ದೇಶ. ಮತ್ತು ನ್ಯಾಚುರಲ್ಲಾಗಿ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಈ ಥರ ಒಂದು ಕೈದು ಹೇರನ್ನು ರಿಮೂವ್ ಮಾಡಿಕೊಂಡೆ. ಈಗ ಇನ್ನೊಂದು ಕೈಗೆ ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಹಾಕ್ಕೊಂಡು ಆ ಕೈದು ಕೂಡ ಹೇರನ್ನು ರಿಮೂವ್ ಮಾಡ್ಕೊಳ್ತೀನಿ ನಾನು. ಈ ಥರ ನಾವು ರಿಮೂವ್ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬ ಕೈಗಳು ನೀಟಾಗಿ ಕಾಣ್ತದೆ. ಅದಕ್ಕೋಸ್ಕರ ಮತ್ತು ನಮಗೆ ಖರ್ಚಿಲ್ಲದೇ ಮಾಡ್ಕೋಬೋದು ಕೂಡ. ಮತ್ತು ನಮಗೆ ಸ್ಕಿನ್ನು ಕೂಡ ಹೆಲ್ದಿಯಾಗಿರ್ತದೆ. ನಾವು ಯಾವ ಕೆಮಿಕಲನ್ನು ಕೂಡ ಇಲ್ಲಿ ಹಾಕಿ ವ್ಯಾಕ್ಸನ್ನು ಬಿಸಿ ಬಿಸಿ ಆಗೋದ್ರಿಂದ ನಮಗೆ ಕೆಲವರಿಗೆ ಆಗ್ತದೆ, ಕೆಲವರಿಗೆ ಆಗೋದಿಲ್ಲ. ಮತ್ತು ಬಿಸಿ ಬಿಸಿ ವ್ಯಾಕ್ಸ್ನಿಂದ ನಮಗೆ ಕೆಲವರಿಗೆ ಸ್ಕಿನ್ ಪ್ರಾಬ್ಲಮ್ ಬರ್ತದೆ, ಮತ್ತು ಕೆಲವರಿಗೆ ಸ್ಕಿನ್ ಎಲರ್ಜಿ ಆಗ್ತದೆ. ಅದಕ್ಕೋಸ್ಕರ ನನಗೆ ಏನೂ ಆಗೋದಿಲ್ಲ, ಆದರೆ ನನಗೆ ಇಷ್ಟ ಇಲ್ಲ. ನಾನು ಇದೇ ರೀತಿ ನ್ಯಾಚುರಲ್ಲಾಗಿ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ನಾನು ಇದೇ ರೀತಿ ನಾನು ರೇಜರಿಂದ ನಾನು ಎಲ್ಲ ಕೂದಲನ್ನು ತೆಗೀತೀನಿ. ಈ ಥರ ನನಗೆ ತೆಗೆಯೋದ್ರಿಂದ ನನ್ನ ಕೈಗೆ ನನಗೆ ಇಷ್ಟ ಆಗ್ತದೆ. ಅದಕ್ಕೋಸ್ಕರ ನಾನು ಈ ರೀತಿ ಹೇರೆಲ್ಲ ರಿಮೂವ್ ಮಾಡಾಯಿತು. ಇದನ್ನು ನಾನೀಗ ವಾಶ್ ಮಾಡ್ಕೊಳ್ತೀನಿ. ವಾಶ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೈ ನೀಟಾಗಿ ಎಲ್ಲ ನಮಗೆ ಏನೇನೆಲ್ಲ ಸ್ಕ್ರಬ್ ಹಾಕಿದ್ದೇವೆ, ಶಾಂಪು ಹಾಕಿದ್ದೇವೆ, ಮತ್ತು ಎಲ್ಲ ಹಾಕಿದ್ದೇವೆ. ಈ ರೀತಿ ತೊಳೆದು ವಾಶ್ ಮಾಡಿ ಆಯಿತು. ಈಗ ಉಗುರ ಕೆಳಗೆ ಏನಾದರೂ ಕೊಳೆ ಇದ್ದರೆ ಈ ಥರ ತೆಗಿಬೋದು. ಈ ಥರ ತೆಗೆಯೋದ್ರಿಂದ ನಮಗೆ ನೀಟಾಗಿ ಕ್ಲೀನಾಗಿ ನಮಗೆ ಉಗುರು ಕೆಳಗೆ ನನ್ನ ಕೈಯಲ್ಲಿ ಕೊಳೆ ಇಲ್ಲ, ಆದರೂ ಕೂಡ ನಾನು ಒಮ್ಮೆ ನೋಡಿಕೊಂಡೆ ಉಂಟಾ ಅಂತೇಳಿ. ಈ ಥರ ನಮಗೆ ಉಗುರು ಸೈಡಲ್ಲಿ ದಪ್ಪ ಗಟ್ಟಿ ಗಟ್ಟಿ ಮಾಂಸ ಎಲ್ಲ ಬರ್ತದಲ್ಲ, ದಪ್ಪ ದಪ್ಪ ಆಗಿರ್ತದೆ ಸೈಡಲ್ಲಿ, ಉಗುರು ಸೈಡಲ್ಲಿ. ಈ ಥರ ತೆಗೆಯೋದ್ರಿಂದ ನಮಗೆ ಉಗುರು ಕೂಡ ಚೆಂದ ಕಾಣ್ತದೆ, ಮತ್ತು ನಮಗೆ ನೋವು ಕೂಡ ಬರೋದಿಲ್ಲ. ಅದಕ್ಕೋಸ್ಕರ ನಾನು ಈ ಥರ ಉಗುರಿನ ಸೈಡಲ್ಲೆಲ್ಲ ನೀಟಾಗಿ ತೆಗಿತೇನೆ. ತೆಗೆಯೋದ್ರಿಂದ ನಮ್ಮ ಉಗುರುಗಳು ತುಂಬ ಚೆಂದ ಕಾಣ್ತದೆ, ಮತ್ತು ನಮಗೆ ಕೈ ಉಗುರಿಗೂ ನೋವು ಕೂಡ ಬರೋದಿಲ್ಲ. ನಮಗೆ ಇಲ್ಲದ್ರೆ ಕೆಲವು ಸರಿ ತಾಗ್ತಿರ್ತದೆ ಉಗುರಿನ ಪಕ್ಕದಲ್ಲಿ ಮಾಂಸ ಎಲ್ಲ ಎದ್ದು ಗಟ್ಟಿ ಗಟ್ಟಿಯಾಗಿ. ಅದಕ್ಕೋಸ್ಕರ ನಾನು ಈ ಥರ ರಿಮೂವ್ ಮಾಡಿಕೊಂಡೆ. ಈ ಥರ ರಿಮೂವ್ ಮಾಡ್ಕೊಳ್ಳೋದ್ರಿಂದ ನಮಗೆ ಕೈ ನೀಟಾಗಿ ಕಾಣ್ತದೆ ಮತ್ತು ಕ್ಲೀನ್ ಕಾಣುತ್ತೆ, ಉಗುರುಗಳಿಗೆ ಸಹಾಯ ಆಗ್ತದೆ. ಈ ಥರ ಶೇಪನ್ನು ಈ ಥರ ಕೊಡಬೇಕು, ನಮಗೆ ಸೈಡ್ ಸೈಡಿಂದ ಕೊಡಬೇಕು. ನನಗೆ ಈ ಥರ ಉಗುರಿಗೆ ನಾವು ಸೈಡ್ ಸೈಡಿಂದ ಕೊಡೋದ್ರಿಂದ ನಮಗೆ ಉಗುರು ಉದ್ದ ಉಳಿಲಿಕ್ಕೆ ಸಹಾಯ ಆಗ್ತದೆ, ಮತ್ತು ಚೆಂದ ಕಾಣಲಿಕ್ಕೆ ಸಹಾಯ ಆಗ್ತದೆ. ಮತ್ತು ನಮಗೆ ಉದ್ದ ಬೇಡ ಉಗುರು, ನಮಗೆ ಚಿಕ್ಕ ಸಾಕಂತ ಹೇಳಿದರೆ ನೈಲ್ ಕಟ್ಟರಿಂದ ನಾವು ಉಗುರನ್ನು ತೆಗಿಬೋದು. ಉದ್ದ ಉಗುರು ಬಿಡಲಿಕ್ಕೆ ಇಷ್ಟ ಇಲ್ಲದೆ ಇದ್ದವರು ನೈಲ್ ಕಟರ್ ಸಹಾಯದಿಂದ ಉಗುರನ್ನು ಕಟ್ ಮಾಡ್ಕೋಬೋದು. ಆದರೆ ನನಗೆ ಉಗುರು ಉದ್ದ ಇಡಲಿಕ್ಕೆ ಇಷ್ಟ, ಅದಕ್ಕೋಸ್ಕರ ನಾನು ಉಗುರನ್ನು ಈ ಥರ ಶೇಪ್ ಕೊಡ್ತೀನಿ. ಸೈಡಿಗೆ ಶೇಪ್ ಕೊಡೋದ್ರಿಂದ ನನಗೆ ಉಗುರು ಚೆಂದ ಕಾಣ್ತದೆ. ಮತ್ತು ಯಾರಿಗೆ ಉದ್ದ ಬಿಡಲಿಕ್ಕೆ ಇಷ್ಟನೋ ಅವರು ಈ ಥರ ಸೈಡ್ ಸೈಡಲ್ಲಿ ಶೇಪನ್ನು ಕೊಡಬೇಕು ಉಗುರಿಗೆ ಸೈಡಲ್ಲಿ. ಮತ್ತು ನಮ್ಗೆ ಉದ್ದ ಬೇಡ ಅಂತ ಹೇಳಿದರೆ ಉಗುರು ಎದುರುಗಡೆಯೂ ಕೂಡ ನಾವು ಈ ಥರ ಶೇಪ್ ಕೊಡಬೇಕು, ಆಗ ಉದ್ದ ಕಡಿಮೆ ಆಗ್ತದೆ. ಉದ್ದ ಕಡಿಮೆ ಆಗ್ತದೆ. ಅದಕ್ಕೋಸ್ಕರ ನಾವು ಈ ಥರ ಶೇಪನ್ನು ಕೊಡಬೇಕು. ಈ ಥರ ಎಲ್ಲ ಉಗುರುಗಳಿಗೆ ನಾವು ಶೇಪ್ ಕೊಡೋದ್ರಿಂದ ನಮ್ಮ ಕೈ ತುಂಬ ಚೆಂದಾಗಿ ಕಾಣ್ತದೆ. ಅದಕ್ಕೋಸ್ಕರ ಮತ್ತು ಉಗುರುಗಳು ಕೂಡ ನಮಗೆ ನೀಟಾಗಿ ಬರ್ತದೆ. ಅದಕ್ಕೋಸ್ಕರ ನಾವು ಈ ಥರ ಶೇಪು ಎಲ್ಲ ಉಗುರುಗಳಿಗೂ ನಾನು ಕೊಡ್ತಾಯಿದ್ದೀನಿ. ನಮಗೆ ಈ ಥರ ಉಗುರುಗಳಿಗೆ ಕೊಡೋದ್ರಿಂದ ನಮಗೆ ಉದ್ದ ಕಾಣೋದಿಲ್ಲ, ಮತ್ತು ಉಗುರು ಮಾಂಸದೊಳಗೆ ಕೂಡ ಹೋಗೋದಿಲ್ಲ, ನಮಗೆ ನೀಟಾಗಿ ಕೂಡ ಕಾಣುತ್ತೆ. ಕೆಲವರ ಉಗುರು ಮಾಂಸದೊಳಗೆ ಹೋಗಿ ನೋವೆಲ್ಲ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಕೈದು ಉಗುರೆಲ್ಲ ಮಾಂಸದೊಳಗೆ ಹೋಗ್ತದೆ ಕೆಲವರಿಗೆ, ಕೆಲವರಿಗೆ ಹೋಗೋದಿಲ್ಲ, ಕೆಲವರಿಗೆ ಹೋಗ್ತದೆ. ಅದಕ್ಕೋಸ್ಕರ ಅದು ಯಾವುದು ಕೂಡ ಆಗಬಾರ್ದು ಅಂತೇಳಿ ನಾವು ಮೊದಲೇ ಬೇಕಾದ ರೀತಿಯಲ್ಲಿ ನಾವು ಶೇಪ್ ಕೊಟ್ಕೊಂಡ್ಬಿಡ್ತೀನಿ ನಾನು. ಯಾರಿಗೆ ಶೇಪ್ ಕೊಡಲಿಕ್ಕೆ ಇಷ್ಟ ಇಲ್ಲ, ಉಗುರು ಬೆಳೆಸ್ಲಿಕ್ಕೆ ಇಷ್ಟ ಇಲ್ಲ ಅನ್ನೋರು ಅದನ್ನು ಹಾಗೆಯೇ ಕಟ್ ಮಾಡ್ಕೋಬೋದು. ಈ ಥರ ಶೇಪ್ ಕೊಡುವ ಅವಶ್ಯಕತೆಯೇ ಇಲ್ಲ, ಈ ಥರ ಕಟ್ ಮಾಡ್ಕೊಂಬಿಡ್ಬೋದು. ಈಗ ನಾನು ಸ್ವಲ್ಪ ಆ್ಯಸಿಟೋನನ್ನು ತಗೊಂಡು, ಅಂದರೆ ನೈಲ್ ರಿಮೂವರನ್ನು ತಗೊಂಡು ಸ್ವಲ್ಪ ಕಾಟನ್ಗೆ ಹಾಕ್ಕೊಂಡು ಈಗ ಕೈಯಲ್ಲಿದ್ದದ್ದು ನೈಲ್ ಪಾಲಿಷನ್ನು ರಿಮೂವ್ ಮಾಡ್ಕೊಳ್ತೀನಿ. ಈ ಥರ ರಿಮೂವ್ ಮಾಡ್ಕೊಳ್ಳೋದ್ರಿಂದ ನಮಗೆ ಬೇರೆ ಬೇರೆ ನೈಲ್ ಪಾಲಿಷನ್ನು ಹಾಕ್ಕೊಳ್ಳಿಕ್ಕಾಗ್ತದೆ. ನಮಗೆ ಯಾವುದು ಕಲರ್ ಬೇಕೋ ಅದಕ್ಕೆ ಆ ಕಲರನ್ನು ನಾವು ಹಾಕ್ಕೊಳ್ಳಿಕ್ಕಾಗ್ತದೆ. ಅದಕ್ಕೋಸ್ಕರ ನಾವು ಈ ಥರ ನೀಟಾಗಿ ಕಾಟನಿನ ಸಹಾಯದಿಂದನೇ ಒರೆಸ್ಕೋಬೇಕು. ಒರೆಸ್ಕೊಳ್ಳೋದ್ರಿಂದ ನೀಟ್ ಕ್ಲೀನ್ ಕೂಡ ಆಗ್ತದೆ, ಮತ್ತು ನಮಗೆ ಬೇಕಾದ ಕಲರ್ ಕೂಡ ಹಾಕ್ಲಿಕ್ಕೆ ಆಗ್ತದೆ. ಅದಕ್ಕೋಸ್ಕರ ನಾವು ಈ ಥರ ನೈಲ್ ಪಾಲಿಷ್ ಕ್ಲೀನ್ ಮಾಡೋದ್ರಿಂದ ನಮಗೆ ಉಗುರು ಕೂಡ ಕ್ಲೀನ್ ಆಗ್ತದೆ, ಕೈ ಚೆಂದ ಕೂಡ ಕಾಣ್ತದೆ. ಅದಕ್ಕೋಸ್ಕರ ನಾವು ಈ ಥರ ಈಗೆಲ್ಲ ನೈಲ್ ಪಾಲಿಷನ್ನು ರಿಮೂವ್ ಮಾಡಿ ಆಯಿತು. ಅದೇ ಬ್ರಷಿಂದ ಸ್ವಲ್ಪ ಉಜ್ಕೊಂಡೆ. ಈಗ ಯಾವುದು ಕೊಳೆ ಇರಬಾರ್ದಂತಗೋಸ್ಕರ. ಮತ್ತು ಉಗುರು ಸೈಡಲ್ಲಿ ಏನಾದರೂ ಈ ಥರ ಕೊಳೆ ಇದ್ದರೆ ನಮಗೆ ತೆಗಿಬೋದು. ನಮ್ಮದರಲ್ಲಿ ಯಾವುದು ಉಂಟಾ ಅದರಲ್ಲಿ ತೆಗಿಬೋದು, ಸ್ಪೂನಿಂದ ತೆಗಿಬೋದು, ಇಲ್ಲ ನೈಲ್ ಕಟರ್ದ ಸಹಾಯದಿಂದ ಅದರಲ್ಲಿ 4 ಬಗೆ ಬರ್ತದಲ್ವ ನೈಲ್ ಕಟರ್ದಲ್ಲಿ, ಅದರಲ್ಲಿ ಅದರ ಸಹಾಯದಿಂದ ಕೂಡ ತೆಗಿಬೋದು. ನಮಗೆ ಹೇಗೆ ಬೇಕೋ ಹಾಗೆ ತೆಗಿಬೋದು. ನನ್ನ ಹತ್ರ ಎಲ್ಲ ಐಟಮ್ ಉಂಟು, ಅದಕ್ಕೋಸ್ಕರ ನಾನು ಅದರಲ್ಲಿ ತಕ್ಕೊಂಡೆ.
ಹಾಗೆ ನಿಮ್ಮ ಹತ್ರ ಏನುಂಟೋ ಅದರಲ್ಲಿ ನೈಲ್ ಕಟ್ಟರ್ದಿಂದ ನಮಗೆ ಎಲ್ಲ ಅನುಕೂಲಗಳು, ಉಗುರಿಗೆ ಮಸಾಜ್ ಕೊಡಲಿಕ್ಕೆ, ಮತ್ತು ಉಗುರು ಕಟ್ ಮಾಡಲಿಕ್ಕೆ, ಮತ್ತು ಉಗುರ ನಡುವಲ್ಲಿ ಮಧ್ಯದಲ್ಲೆಲ್ಲ ಇದ್ದ ಕೊಳೆ ಎಲ್ಲ ಸೈಡಲ್ಲಿ ಇದ್ದದ್ದು ತೆಗಿಲಿಕ್ಕೆ ಆಗ್ತದೆ. ನೈಲ್ ಕಟ್ಟರ್ ಸಾಕಾಗುತ್ತೆ ನಮಗೆ, ಅಷ್ಟು ಐಟಮ್ ಏನು ಬೇಕಂತ ಇಲ್ಲ. ನನ್ನ ಹತ್ರ ಉಂಟು, ಅದಕ್ಕೋಸ್ಕರ ನಾನು ಯೂಸ್ ಮಾಡ್ಕೊಳ್ತೀನಿ. ಯಾರ ಹತ್ರ ಇಲ್ವೋ ನೀವು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ನೈಲ್ ಕಟರ್ದಲ್ಲಿ 4 ಥರದ್ದು ಬರ್ತದೆ ನಿಮಗೆ, ಅದರಲ್ಲಿ ನಾವು ಹೇಗೆ ಕೂಡ ಬೇಕಾದಾಗೆ ಮಾಡ್ಕೋಬೋದು. ಈ ಥರ ಈಗ ಎಲ್ಲ ಆಯಿತು, ಕ್ಲೀನ್ ಮಾಡಿ ಆಯಿತು. ಈಗ ಒಂದು ಕಾಟನ್ ಬಟ್ಟೆ ಟವಲ್ ತಗೊಂಡು ನಾನು ಈ ಥರ ಎಲ್ಲ ಡ್ರೈ ಆಗಬೇಕು. ಕೈ ಡ್ರೈ ಆದಮೇಲೆ ಈ ಥರ ಹೇಗೆ ಬಂತಂತ ಹೇಳಿ ನಾನು ತೋರಿಸ್ತೀನಿ ನಿಮಗೆ. ಹೀಗೆ ಬಂತು. ಇದನ್ನು ನಾನೀಗ ಕಾಣಿಸ್ತದಲ್ವ ನೋಡಿ, ನೈಲ್ ಪಾಲಿಶ್ ಹಾಕಿದೆ ಹೇಗೆ ಕಾಣ್ತದೆ ಅಂತ ಹೇಳಿ ನೋಡಿ. ಹೀಗೆ ಬಂತು ನನಗೆ ಲಾಸ್ಟಿಗೆ. ಹೀಗೆ ಲಾಸ್ಟಿಗೆ ಈಗೆಲ್ಲ ನೈಲ್ ಪಾಲಿಶ್ ಎಲ್ಲ ಹಾಕಿ ಆಯಿತು. ಈಗ ನಾನು ಸ್ವಲ್ಪ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತೀನಿ ಕೈಗೆ. ಯಾಕೆಂದರೆ ನಾವು ರೇಸರಿಂದ ರಿಮೂವ್ ಮಾಡಿದ್ವಿ ಅಲ್ವ ಹೇರ್, ಸ್ವಲ್ಪ ಲೈಟಲ್ಲಿ ಉರಿ ಬರುವಂಥ ಚಾನ್ಸ್ ಇರುತ್ತೆ ಮತ್ತು ರಫ್ ಆಗಿರ್ತದೆ ಕೈ. ಅದಕ್ಕೋಸ್ಕರ ನಾವು ರಫ್ ಆಗಬಾರ್ದು ಅನ್ನೋದಕ್ಕೋಸ್ಕರ ನಾವು ಸಾಫ್ಟ್ನೆಸ್ಸಿಗೋಸ್ಕರ ಈ ಥರ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತೀವಿ. ನಾನು ಹಾಕ್ಕೊಳ್ತೀನಿ. ಅದಕ್ಕೆ ಎಲ್ಲರೂ ಬೇಕಾದವರು ಯೂಸ್ ಮಾಡ್ಬೋದು, ಬೇಡದವರು ಅಲೋವೆರಾ ಜೆಲ್ ಇಲ್ಲ ಅಂದರೆ ತೆಂಗಿನೆಣ್ಣೆ ಕೂಡ ಯೂಸ್ ಮಾಡ್ಬೋದು. ಈ ಥರ ನಾವು ಹಾಕೋದ್ರಿಂದ ನಮ್ಮ ಕೈ ಸಾಫ್ಟ್ ಆಗಿರ್ತದೆ ಮತ್ತು ನಮಗೆ ಸ್ಮೂತಾಗಿ ಕೂಡ ಕಾಣ್ತದೆ. ಅದಕ್ಕೋಸ್ಕರ ನಾನು ಈಗ ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ್ದು ಇಷ್ಟನೋ, ತೆಂಗಿನೆಣ್ಣೆ ಇದ್ದರೆ ತೆಂಗಿನೆಣ್ಣೆ ಹಾಕೋಬೋದು, ನಿಮ್ಗೆ ಯಾವ್ದು ಇಷ್ಟನೋ ಅದನ್ನೇ ಹಾಕೋಬೋದು. ನಾನಿಲ್ಲಿ ಅಲೋವೆರಾ ಜೆಲ್ ಹಾಕ್ಕೊಂಡೆ, ನನ್ನ ಹತ್ರ ಇತ್ತು, ಅದಕ್ಕೋಸ್ಕರ. ಹೀಗೆ ಕೈ ನೀಟಾಗಿ ಕ್ಲೀನಾಗಿ ಬಂತು. ಹೇಗೆ ಬಂತಂತ ನೋಡಿ, ಕೈ ಹೇಗೆ ಕಾಣ್ತದಂತ ಹೇಳಿ ನೋಡಿ. ಎಲ್ಲ ನಿಮ್ಮ ಎದುರುಗಡೆನೇ ಮಾಡಿದೆ. ಒರಿಜಿನಲ್ ಕೈ ಹೇಗುಂಟು ನೋಡಿ. ಏನಿಲ್ಲ, ಕೈಗೆ ನೈಲ್ ಪಾಲಿಶ್ ಹಾಕಿದ್ದು ಮಾತ್ರ. ಹಾಗಾಗಿ ಇದು ನೋಡಿ ಹೀಗೆ ಬಂತು, ಕಾಣಿಸ್ತಾ ಇದೆ ಅಲ್ವಾ ಹೇಗೆ ಬಂತಂತೇಳಿ.